Vaidyanath Koragajja ಇದರ ಪರವಾಗಿ ಇವತ್ತು ಇಲ್ಲಿ ಪ್ರಥಮ ಇದು ಇವತ್ತು ನೇಮ. ಇದಕ್ಕೆ ಊರಿನವರೆಲ್ಲ ಬಂದು ಒಳ್ಳೆಯದಾಗಿ ಅದನ್ನು ಸರಿಯಾಗಿ ನಡೆಸುವ ಹಾಗೆ ಮಾಡಿಕೊಟ್ರು. ಇದು ಬಹಳ ಕಾಲದಿಂದಲೂ ಇದ್ದ ದೈವಗಳು. ಮಾಗಂಟದಿ ಮನೆಯವರು ಇದರ ಆಡಳಿತೆಯನ್ನು ನೋಡ್ತಕೊಂಡಿದ್ದಾರೆ. ಮತ್ತು ನಾನು ಇದರ ಆಡಳಿತ ಮುಕ್ತೇಶ್ವರನಾಗಿ ಇದರ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಹಿರಿಯವರಾದ ಗಂಡಸರು ಇದರದ ಆಡಳಿತ ಮುಕ್ತೇಶ್ವರಾಗಿ ಬರ್ತಾರೆ. ಆ ಪ್ರಕಾರ ಈಗ ನಾನು ನಡೆಸ್ತಾ ಇದ್ದೇನೆ. ಕೆಲವು ಕೆಲಸಗಳನ್ನು, ಒಳ್ಳೆ ಕೆಲಸಗಳನ್ನು ಈಗ ನಾವು ಮಾಡ್ತಾ ಇದ್ದೇವೆ. ಜನರಿಗೆ ಉಪಕಾರ ಆಗುವುದು ಮತ್ತು ಬಸ್ ಸ್ಟ್ಯಾಂಡ್ ಅಂತೂ ಮತ್ತು ಇಲ್ಲಿ ಬೇಕಾದ ಉಳಿದ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಜನರಿಗೆ ಉಪಕಾರಕ್ಕೆ ಬೇಕಾಗಿ ನೀರಿನ ಅರೇಂಜ್ಮೆಂಟ್ಗಳು, ಸ್ನಾನಕ್ಕೆ ಅರೇಂಜ್ಮೆಂಟ್ಗಳು, ಟಾಯ್ಲೆಟ್ಗಳು ಇದನ್ನೆಲ್ಲ ಮಾಡಿ ನಡೆಸ್ತಾ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿ ಇನ್ನೂ ಇದನ್ನು ಅಭಿವೃದ್ಧಿ ಮಾಡಬೇಕಂತ ಆಸೆ ಇಟ್ಕೊಂಡು ಒಂದು ನರ್ಸಿಂಗ್ ಹೋಮ್ ಕೂಡ ಇಲ್ಲಿ ಒಂದು ಸಣ್ಣ ಕ್ಲಿನಿಕ್ ಕೂಡ ಮಾಡಬೇಕಂತ ಆಸೆ ಇದೆ. ಇದನ್ನೆಲ್ಲ ಮಾಡಿ ಜನರಿಗೆ ಉಪಕಾರಕ್ಕೆ ಬೇಕಾಗಿ ಒಂದು ಆ್ಯಂಬುಲೆನ್ಸ್ ಕೂಡ ತೆಗೆದಿಡಬೇಕಂತೆಲ್ಲ ಜನರಿಗೆ ಉಪಕಾರ ಆಗುವ ಎಲ್ಲ ಕಾರ್ಯಗಳನ್ನು ಈ ದೈವಗಳ ಸಹಾಯದಿಂದ ನಾವು ಮಾಡ್ತಾ ಇದ್ದೇವೆ. ಇನ್ನೂ ಮೇಲಕ್ಕೆ ಏನೆಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ಆಗುತ್ತಾ ಅದನ್ನೆಲ್ಲ ಜನರಿಗೆ ಉಪಕಾರ ಆಗುವ ರೀತಿಯಲ್ಲಿ ನಡೆಸಬೇಕಂತ ನಮ್ಮ ಆಸೆ.
ಇದಕ್ಕೆ ಸಂಬಂಧಪಟ್ಟ ಮೂಲ್ಯನವರು ಹಾಗೆ ಒಂದು 16, 15 ಆತ 15 ಇಲ್ಲ 16 ಮನೆತನದವರು ಇದರ ಕೆಲಸ ಮಾಡ್ತಾ ಇದ್ದಾರೆ. ಅದು ಹಿರಿಯರಿಂದ ನಡ್ಕೊಂಡು ಬಂದದ್ದು, ಅದನ್ನು ಈಗಲೂ ಇವರು ನಡೆಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಭಕ್ತಿಭಾವದಿಂದ ಒಂದು ತಂತಿರದವರ ಮುಖಾಂತರದಲ್ಲಿ 4 ಗುತ್ತಿನವರು ಮತ್ತು ಬಾಳಿಕೆ ಮನೆತನವರು ಸೇರಿಕೊಂಡು ಈ ಗ್ರಾಮದ 16 ಮನೆಗಳು ಸೇರಿಕೊಂಡು ಗ್ರಾಮದ ಎಲ್ಲರ ಮುತುವರ್ಜಿಯಿಂದ ತಂತಿರದವರ ಮುಂದಾಳತ್ವದಲ್ಲಿ ಇದು ಈ ನೇಮಗಳು ನಡೀತದೆ. ಇದು ಒಂದಲ್ಲ, 5 ನೇಮಗಳು. ಯಾವ ದೈವಗಳಿಗೂ ಸಾಧಾರಣವಾಗಿ ಒಂದು ವರ್ಷದಲ್ಲಿ 5 ನೇಮಗಳು ನಡೆಯುವುದು ಕಮ್ಮಿ. ಈ 5 ನೇಮಗಳಲ್ಲದೆ ಇನ್ನು ಹರಕೆಯ ಧರ್ಮ ನೇಮಗಳು ಪ್ರತಿ ಇದರಲ್ಲಿ ಅವರು ಇವರದೆಲ್ಲ ಬರ್ತಾ ಇದೆ. ಹಾಗಾದ್ರೆ ಮನೆತನದವರದ್ದೇ 2 ವರ್ಷಕ್ಕೊಮ್ಮೆ ಒಂದು ಧರ್ಮ ನೇಮ ಇದೆ. ಇದಕ್ಕೆ ಸಂಕ್ರಾಂತಿಗೆ ಪ್ರತಿ ಸಂಕ್ರಮಣದ ದಿವಸ ಊರವರೆಲ್ಲ ಸೇರಿಕೊಂಡು ನಮ್ಮ ಸಂಕ್ರಮಣ ಪೂಜೆ ಮಾಡ್ತಾರೆ.
ಪ್ರತಿ ಮಂಗಳವಾರ ಪೂಜೆ ನಡೀತದೆ.
ಮಂಗಳವಾರ ಪೂಜೆ ನಡೀತದೆ. ಹೀಗೆ ಇದು ಎಲ್ಲವೂ ಮೊದಲು ಇದಕ್ಕೆ ಹಲವಾರು ಮುಡಿ ಅಕ್ಕಿ ಅಂತ ಹೇಳ್ತಾರಲ್ಲ, ಅಂತ ಒಂದು ಜಮೀನಿತ್ತು. ಅದರ ಇದರಲ್ಲಿ ನಡೀತಾ ಇತ್ತು. ಆಮೇಲೆ ಅದು ಎಲ್ಲ ಈ ಡಿಕ್ಲರೇಷನ್ ಇದರಲ್ಲಿ ಹೋದ ಮೇಲೆ ಈಗ ಅಜ್ಜನಿಂದ ಕೊರಗಜ್ಜನವರ ಹರಕೆಯಿಂದ ಇದೆಲ್ಲ ನಡೀತಾ ಇದೆ.
ಮನೆಯವರು ಹಾಕಿ
ಮನೆಯವರೆಲ್ಲ ಹಾಕಿ ಕೊರಗಜ್ಜ ನನಗೆ ಏನೂ ತಗೊಳ್ಳೋದಿಲ್ಲ. ನನಗೆ ಬಂದದ್ದೆಲ್ಲ ಉಲ್ಲಯನ. ಉಲ್ಲಯ ಅಂದರೆ ಅಂಜನ್ನ ದೈವನಿಗೆ ಕೊಡಲಿ ಇರಲಿ ಅಂತ ಅವರು ಎಲ್ಲವನ್ನೂ ಬಿಟ್ಟು ಬಿಡ್ತಾನೆ. ಬಂಗಾರದ ಇದು ಕೂಡ ತಗೊಳ್ಳೋದಿಲ್ಲ. ಹಾಗೆ ಕೊರಗಜ್ಜನಿಗೆ ಒಂದು ಸಾಮಾನ್ಯವಾದ ಒಂದು ಇದು ಈಗ 3000 ಅಂತ ಒಂದು ಹಾಗೆಲ್ಲ ಟೈಪ್ನಲ್ಲಿ ಕೋಲ ನಡೀತಾ ಇದೆ. ಅದು ಕತ್ತಲೆಯಲ್ಲಿ, ಬೆಳಕಿಲ್ಲ, ಕತ್ತಲೆಯಲ್ಲಿ ಊದು ಅಗರಬತ್ತಿ, ದೀಪ ಗೀಪ ಯಾವುದು ಬ್ಯಾಂಡು ವಾದ್ಯ ಎಂಥದಿಲ್ಲದೆ ಅದೊಂದು ಅದೇ ಪುರಾಣ ಕಾಲದಿಂದಲೂ ಈಗಿನವರೆಗೂ ಅದೇ ರೀತಿಯಲ್ಲಿ ಇದು ಕೋಲ ನಡೀತಾ ಇದೆ. ಆ ಕೋಲದಿಂದ ಬಂದ ಹುಟ್ಟುವಳಿಗಳು ಈಗ ಈ ನಮ್ಮ ಈ ಶ್ರೀಧರ್ ಶೆಟ್ಟಿಯವರ ಯಜಮಾನಿಕೆ ಬಂದ ಮೇಲೆ ಊರಿಗೆ ಉಪಕಾರ ಹೇಳಿ ಪಾರ್ಕಿಂಗ್ ಜಾಗ ಮಾಡಿದ್ದಾರೆ, ಬಸ್ ಸ್ಟಾಪನ್ನು ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಸ್ಮಶಾನಕ್ಕೆ ಇಲ್ಲಿ ಊರವರಿಗೆ ಸ್ಮಶಾನಕ್ಕೆ ಒಂದು 5 ಲಕ್ಷದವರೆಗೆ ಇದು ಕೊಟ್ಟು ಸ್ಮಶಾನವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಆಮೇಲೆ ಈಗ ಒಂದು ಇನ್ನೊಂದು ಅವರದ್ದು ಕ್ಲಿನಿಕ್ ಮಾಡಬೇಕು, ಬಡವರಿಗಾಗಿ ಒಂದು ಇದು ಮಾಡುವ, ಧರ್ಮವಾಗಿ ಇದು ಮಾಡಬೇಕು ಅಂತ ಹೇಳುವ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ. ಹಾಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಆಮೇಲೆ ಫ್ರೀ ಇದು ಸಹಾಯ ಮಾಡ್ತಾ ಇದ್ದಾರೆ. ಸಂಘ ಸಂಸ್ಥೆಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇದೆಲ್ಲ ಕೆಲಸಗಳನ್ನು ಆ ದೈವಗಳ ಹೆಸರಿನಲ್ಲಿ ನಾವು ಇವರ ಮುಖಾಂತರ ನಡೀತಾ ಇದೆ. ಈ ಸೇವೆಗಾಗಿ ನಾವು ನಿಮಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ.
Thank you sir.
ಕಟ್ಟಿನ ಪೊಲಿ ಗುಂಟ ಪಡ್ಡ ಬತ್ತಿನ ಭಂಡಾರ ಬತ್ತಿ ಬಂಡದಿ ತನ ಮುತ್ತನ ಸೋಲಾಜಲ ಊತನ ಬಚ್ಚಲ ತಿನ್ನಣ ಮರಣ ಅಂತ ಎದ್ದು ಬರೋದು ಇತ್ಯತ್ತನ ಮಾಯಿಸನ ಹೊರಡಬೇಡ ಅಮೃತನು ಗ್ರಾಮಗಳ ಮಾಗಣೆ ಹದಿನೇಳು ಮೂಡಿಸುತ್ತದೆ. ಸ್ವಾಮಿ ಪಂಜಂದಾಯ ಪಂಜಂದಾಯ ಸಿತ್ತ ಸಿರೋಡಮಂತೊನ್ನ ಬಂಟ ಬಂಟ ಸುತ್ತ ಸಿರೋಡಮಂತೊನ್ನ ವೈದ್ಯನಾಥ ವೈದ್ಯನಾಥ ಸಿರೋಡಮಂತನ ಇಸತ್ರ ಮಾಡಿಕೊಂಡು ಅಮೃತನು ಗ್ರಾಮಗಳ ಮಾಗಣೆ ಮೂಡಿಸುತ್ತದೆ.